ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಎರಡು ಸಾವಿರದ ಇಪ್ಪತ್ತಾರು ತುಲಾ ರಾಶಿಯವರ ಯೋಗ ಫಲಗಳು ಹೇಗಿದ್ದಾವೆ ಇದನ್ನು ತಿಳಿದುಕೊಳ್ಳುವ ಕಾಲ. ಇದಕ್ಕೆ ಪೂರಕವಾಗಿ ನನ್ನ ಮೊದಲಿನ ವಿಡಿಯೋವನ್ನು ತಾವು ನೋಡಿ ಬಂದರೆ ಇದಕ್ಕೆ ಕಾರಣವೂ ಸಿಗ್ತದೆ, ಇದನ್ನು ಯಾವ ರೀತಿ ನೋಡಬೇಕು ಎನ್ನುವುದಾಗಿಯೂ ಗೊತ್ತಾಗ್ತದೆ. ತುಲಾ ರಾಶಿಯವರಿಗೆ ಪ್ರಾರಂಭದಲ್ಲಿ ಭಾಗ್ಯಸ್ಥಾನದಲ್ಲಿ ಗುರುವಿನ ಸ್ಥಿತಿ, ಆನಂತರ ಕರ್ಮಸ್ಥಾನ ಮತ್ತು ಲಾಭ, ಈ ಮೂರು ಮನೆಗಳನ್ನು ಅವನು ಸಂಚಾರ ಮಾಡುವುದರಿಂದ ಇದರ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನಾವು ತಿಳ್ಕೊಳ್ಳುವ ಕಾಲ. ನಿಪುಣತೆಯಿಂದ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ಳುವ ಕಾಲ ಮೊದಲಿನ ಐದು ತಿಂಗಳು. ಹಾಗೆ ಸಂತಾನಾಪೇಕ್ಷಿಗಳಿಗೆ ಉತ್ತಮವಾದಂತಹ ಕಾಲ, ಅಂದರೆ ಪುತ್ರಲಾಭ ಎನ್ನುವಂತಹ ಯೋಗ ಇದೆ. ಕರ್ಮಸಿದ್ಧಿ ಮಾಡುವ ಎಲ್ಲ ಉದ್ಯೋಗ ವ್ಯವಹಾರಾದಿಗಳಲ್ಲಿಯೂ ಕೂಡ ಸಿದ್ಧಿಯನ್ನು ಕಾಣುವ ಯೋಗ. ಇನ್ನು ಧರ್ಮ ಕಾರ್ಯಾಚರಣೆ, ಉತ್ತರೋತ್ತಮವಾದಂತಹ ಧರ್ಮ ಕಾರ್ಯಾಚರಣೆಯನ್ನು ನೀವು ಮಾಡ್ತಾ ಇದ್ದೀರಿ, ಮಾಡುವಂತಹ ಕಾಲವೂ ಕೂಡ ಹೌದು. ಹಾಗೆ ಲಾಭಾಧಿಕ್ಯವನ್ನು ನೀವು ಕಾಣುವ ಹೊತ್ತು ಮೊದಲಿನ ಐದು ತಿಂಗಳು. ಗೃಹದಲ್ಲಿ ನಿತ್ಯವೂ ಕೂಡ ಉತ್ಸವದ ಅನುಭವ, ಹಾಗೆ ಒಳ್ಳೆಯ ಭೋಜನವನ್ನು ಮಾಡುವ ಕಾಲ, ಮತ್ತು ಉತ್ತಮವಾದ ಗುರುಬಲ ಇದೆ. ವಿವಾಹಾದಿ ಮಂಗಲ ಕಾರ್ಯಾಚರಣೆಗಳನ್ನು ಮಾಡಬೇಕು ಅಂತಿರುವವರಿಗೆಲ್ಲ ಮೊದಲಿನ ಐದು ತಿಂಗಳು ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಮೇ ತಿಂಗಳು ಮುಗಿಯುವಲ್ಲಿಯವರೆಗೂ ಕೂಡ ಉತ್ತಮವಾದ ಗುರುಬಲ ಎನ್ನುವಂಥದ್ದಿದೆ. ಆ ಬಳಿಕ ಕರ್ಮಸ್ಥಾನಕ್ಕೆ ಗುರುವಿನ ಆಗಮನ ಉಂಟಾಗುತ್ತೆ. ಧಾನ್ಯಹಾನಿ, ಮತಿಭ್ರಂಶ, ರೋಗಬಾಧೆ, ಸಂಚಾರದಲ್ಲಿ ಭಯ, ಸ್ವಜನ ವಿರೋಧ, ದುಃಖ ಎನ್ನುವಂತಹ ಯೋಗ ಫಲಗಳು. ಇಟ್ಟಂತಹ ಧಾನ್ಯಗಳು ಅಲ್ಲಿಯೇ ಹಾನಿಯಾಗಬಹುದು. ಜೊತೆಗೆ ಮಳೆಯ ಕಾರಣದಿಂದಲೋ ಅಥವಾ ಹುಳಗಳ ಕಾರಣದಿಂದಲೋ ಆ ಧಾನ್ಯದಲ್ಲಿ ನಿಮಗೇನಾದರೂ ತೊಂದರೆ ಸಂಭವಿಸಬಹುದು. ಹಾಗೆ ಇದ್ದಕ್ಕಿದ್ದ ಹಾಗೆ ಮಂಕಾಗುವ ಹೊತ್ತು, ಜೊತೆಗೆ ರೋಗ ಬಾಧೆ, ಮೇಲಿಂದ ಮೇಲೆ ರೋಗಬಾಧೆಯನ್ನು ಕಾಣುವಂಥದ್ದು, ಸಂಚಾರದಲ್ಲಿ ಅವ್ಯಕ್ತವಾದಂತಹ ಭೀತಿ, ಸ್ವಜನರೆಲ್ಲ ದ್ವೇಷವನ್ನು ಮಾಡುವ ಹೊತ್ತು, ದುಃಖವನ್ನು ನೀವು ನೀವು ಒಳಗಿಂದ ಒಳಗೆ ಅನುಭವಿಸಬೇಕಾದ ಕಾಲ ಇದು ಜೂನ್ನಿಂದ ಅಕ್ಟೋಬರ್ನವರೆಗೆ. ಆ ಬಳಿಕ ಮತ್ತೆ ಗುರು ತಾನು ಲಾಭಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅಲ್ಲಿಗೆ ಯಶೋವೃದ್ಧಿ ಹಾಗೂ ಬಲವೃದ್ಧಿ, ಎಲ್ಲೆಡೆ ವಿಜಯ ಮತ್ತು ಶತ್ರುನಾಶ, ಹಾಗೆ ರಾಜ ಸಮ್ಮಾನಾದಿ ಅನೇಕ ಸಂತೋಷ ವಿಷಯಗಳು, ಅರ್ಥಲಾಭ ಎನ್ನುವಂಥದ್ದು ನಿಮ್ಮನ್ನು ಹೊಂದುತ್ತೆ.
ಇದು ಗುರುವಿನ ಮೂರು ರಾಶಿಗಳ ಸಂಚಾರ ಕ್ರಮವನ್ನು ಅನುಸರಿಸಿ ನಾನು ಫಲವನ್ನು ನಿರೂಪಣೆ ಮಾಡಿದೆ. ಆದರೆ ವರ್ಷಪೂರ್ತಿಯಾಗಿ ಷಷ್ಠದಲ್ಲಿ ಶನಿಯ ಸ್ಥಿತಿ ಇರುತ್ತೆ. ಧನಧಾನ್ಯ ವೃದ್ಧಿ ಹಾಗೂ ಬಂಧು ಸಂತೋಷ, ವಾಹನ ಪ್ರಾಪ್ತಿ, ಮಾನಪ್ರಾಪ್ತಿ, ಸ್ತ್ರೀ ಸೌಖ್ಯ, ಗೃಹ ನಿರ್ಮಾಣ, ರೋಗಹಾನಿ ಎನ್ನುವಂತಹ ಒಳ್ಳೆಯ ಫಲಗಳನ್ನು ನೀವು ಕಾಣುವ ಹೊತ್ತು. ಇದು ಸುದೀರ್ಘವಾದ ಅನುಭವಕ್ಕೆ ನಿಮಗೆ ಬರುವಂತಹದ್ದು. ಹಾಗೂ ಪಂಚಮದ ರಾಹುವಿನಿಂದ ಸ್ವಲ್ಪ ಹಾನಿ ಮತ್ತು ಮಕ್ಕಳಿಂದ ಸ್ವಲ್ಪ ದುಃಖವನ್ನು ಅನುಭವಿಸಬೇಕಾದ ಯೋಗವನ್ನು ಕಾಣಬಹುದು. ಆದರೆ ಕೇತು ಲಾಭಸ್ಥಾನದಲ್ಲಿ ಇರುವುದರಿಂದ ಆಕಸ್ಮಿಕವಾಗಿ ನೀವು ಲಾಭವನ್ನು ಹೊಂದುತ್ತೀರಿ. ಇದು ವಿಶೇಷವಾಗಿ ನಾನು ತುಲಾರಾಶಿಯವರಿಗೆ ಎಂಬತ್ತು ಭಾಗ ಶುಭವನ್ನೇ ಕೊಡುವ ವರ್ಷ ಆಗಿದೆ ಎರಡು ಸಾವಿರದ ಇಪ್ಪತ್ತ ಆರು. ಶ್ರೀ ದುರ್ಗಾರಾಧನೆಯನ್ನು ನೀವು ನಿರಂತರವಾಗಿ ಮಾಡುವುದರಿಂದ ದುರ್ಗಾ ಮಂತ್ರಾನುಷ್ಠಾನ, ದುರ್ಗಾ ಸಪ್ತಶತಿ ಪಾರಾಯಣ, ದುರ್ಗಾ ಹೋಮ, ಚಂಡಿಕಾ ಹೋಮ, ದುರ್ಗಾ ದೀಪ ನಮಸ್ಕಾರ ಇತ್ಯಾದಿ ದುರ್ಗಾ ಸೇವೆಯನ್ನು ಮಾಡುವುದರಿಂದಲೂ, ದುರ್ಗಾ ಕ್ಷೇತ್ರ ಸಂದರ್ಶನವನ್ನು ಮಾಡುವುದರಿಂದಲೂ ಹಾಗೂ ಅರ್ಚನೆಯನ್ನು ಮಾಡಿಸುವುದರಿಂದಲೂ ನೀವು ಶುಭಾಧಿಕ್ಯ ಫಲವನ್ನು ಕಾಣುತ್ತೀರಿ. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ತುಲಾರಾಶಿಯವರಿಗೆ ಅತ್ಯಂತ ಒಳ್ಳೆಯ ಫಲಗಳನ್ನು ಕೊಡುವ ವರ್ಷವೇ ಆಗಿದೆ. ಈ ವರ್ಷ ನಿಮಗೆ ಅತ್ಯಂತ ಹರ್ಷವನ್ನು ಉಂಟು ಮಾಡಲಿ ಎನ್ನುವುದಾಗಿ ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.